Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ Vlog ಸ್ಟಾರ್ಟ್ ಮಾಡೀನಿ ರೀ ಫ್ರೆಂಡ್ಸ. ಮಂಗಳವಾರದ Vlog ಆಗಿರುತ್ತೆ ಫ್ರೆಂಡ್ಸ್ ಇದು. ನಾನು ನೋಡಿರಿ, ಈ ಥರ ಮನೆಯಲ್ಲಿ ಆಗಿರುವಂಥ ಹೂವು ಅವೆಲ್ಲ ತೊಗೊಂಡ್ಬಿಟ್ಟು ಅವ ಅಲಂಕಾರವನ್ನು ಲಾಗಿ ಮಾಡಿದ್ದೀನಿ. ಮನೆಯಲ್ಲಿರುವ ಹೂವು ತೊಗೊಂಡ್ಬಿಟ್ಟು ಸ್ಟಾರ್ಟಿಂಗಿಗೆ ದೇವ್ರ ಪೂಜೆ ಮುಖಾಂತರ ನಾನು ವಿಡಿಯೋ ಲಾಗ್ ಇವಾಗ ಸ್ಟಾರ್ಟ್ ಮಾಡೀನಿ ರೀ. ಹಾಗೆ ಅಮ್ಮವ್ರ ಮನೆಯಾಗಿ ಹೋಗ್ಬೇಕು ಅಂದ್ಕೊಂಡೇನಿ ರೀ. ಅಲ್ಲಿ ಹೋಗ್ಬಿಟ್ಟು ನಿಮಗೂ ಒಂದು ಸ್ವಲ್ಪ ಕೆಲಸ ರಿಪೇರಿ ನಡೆದಿತ್ತಲ್ಲ ಅಮ್ಮವ್ರ ಮನೆಯಲ್ಲಿ, ಅಲ್ಲೇ ಒಂದು ಸ್ವಲ್ಪ ತೋರಿಸಿದ್ರಾಯ್ತು ಕಿಚನ್ ರೂಮಿಂದು ಅಂತ ಅಂದ್ಬಿಟ್ಟು ಹೋಗೇನಿ ರೀ. ಇವಾಗ ತೋರಿಸ್ತೇನೆ ರೀ. ಇನ್ನೂ ಕೆಲಸ ಬಾಕಿ ಇದೆ ರೀ ಕಿಚನ್ ರೂಮಿಂದು. ಇವಾಗ ಟೈಲ್ಸ್ ಅದು ಇವೆಲ್ಲನೂ ಈ ಥರ ಹಚ್ಚಾರ ರೀ. ಇನ್ನು ಸಿಂಕ್ ಕಲೆಕ್ಷನ್ನು ಅದೆಲ್ಲನೂ ಕೊಡ್ಬೇಕು ರೀ. ಹಂಗಾಗಿಬಿಟ್ಟು ಈಗ ಇಷ್ಟೇ ಇಟ್ಕೊಂಡು ಸ್ಟಾರ್ಟ್ ಮಾಡ್ಯಾರ ರೀ ಅಡುಗೆ ಅದು ಮಾಡೋದು. ಹಂಗಾಗ್ಬಿಟ್ಟು ಹಾಗೆ ಈ ಕಡೆ ಸೈಡಲ್ಲಿ ಕಪಾಟ್ಗಳು ಅದಾವ ರೀ. ಅಲ್ಲಿ ಯಾವ ಥರ ಇಟ್ಟಾರ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡಿದ್ರಾಯ್ತು ಅಂದ್ಕೊಂಡು ಈಗ ಅಮ್ಮನ ಮನೆಯಲ್ಲಿ ಬಂದೀನಿ ರೀ. ಇವಾಗ ನಿಮ್ಗೆ ತೋರಿಸ್ತಾ ಇದ್ದೇನೆ ರೀ. ಅಮ್ಮನ ಕಿಚನ್ ರೂಮ್ ಈ ಥರ ಅದ ನೋಡಿರಿ. ಹಾಗೆ ಊರಿಂದ ಒಂದು ಕೆಲವೊಂದು ಐಟಮ್ಸ್ ಬರ್ತಾಯಿದೆ. ಅವು ಏನು ಅನ್ನೋದು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಏನು ತಂದಾರ ಅನ್ನೋದು ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿರಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೀನಿ ರೀ. ಇವತ್ತಿನ Vlog ಇಷ್ಟ ಆಗಿತ್ತಂದ್ರೆ ನನಗೆ ಕಮೆಂಟ್ಸಲ್ಲೇ ತಿಳಿಸ್ರಿ. ಯಾರು ನನ್ನ ಚಾನಲ್ ನೋಡ್ತಾ ಇದ್ರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಬೆಲ್ಲೈಕನ್ನು ಕ್ಲಿಕ್ ಮಾಡಿದ್ರೆ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ದಂಗೆ ಆಗ್ತದೆ. ಪ್ರತಿಯೊಬ್ಬರು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಬೆಲ್ಲೈಕನ್ನು ಕ್ಲಿಕ್ ಮಾಡಿದರೆ ನಾನು ಮಾಡಿರುವ ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ತಕ್ಷಣಕ್ಕೆ ತಲುಪುತ್ತೆ ಫ್ರೆಂಡ್ಸ್. ಹಾಗಾಗಿ ನನ್ನ ವಿಡಿಯೋಸ್ ನೀವು ಫಸ್ಟ್ ನೋಡ್ಬೋದು. ಹಾಗೆ ಒಂದು ಸ್ವಲ್ಪ ಊರಿಂದ ಏನು ತಂದಾರ ಅನ್ನೋದು ಕೂಡ ನಿಮ್ಗೆ ತೋರಿಸಿದ್ರಾಯ್ತು ಅಂದ್ಬಿಟ್ಟು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಜೋಳ ರೀ. ನಮ್ಮ ಕೂಡ ಕಡೆ ಜವಾರಿ ಇರ್ತಾವೆ ರೀ. ಹಂಗಾಗ್ಬಿಟ್ಟು ನಮ್ಮ ಅತ್ತೆಯವರು ಕಳಿಸಿದ್ದಾರೆ ರೀ. ಒಂದು ಚೀಲ ಕಳಿಸ್ಯಾರ ರೀ. ಹಾಗೆ ಮತ್ತು ಗೋಧಿ ಒಂದಿಷ್ಟು ಕಳಿಸ್ಯಾರ ರೀ. ಅವು ಒಂದಿಷ್ಟು ಬೇಳೆ ಈ ಥರ ಒಂದಿಷ್ಟು ಊರಿಂದ ತಗೊ ಊರಿಂದ ನಮ್ಮ ಅತ್ತೆಯವರು ಕಳಿಸಿಕೊಟ್ಟಾರೆ ರೀ. ಅದನ್ನು ಕೂಡ ನಿಮ್ಗೆ ತೋರಿಸಿದ್ರಾಯ್ತು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹಾಗೆ ಮಾರ್ಕೆಟ್ಗೆ ಹೋಗಿದ್ದೆ, ಅದು ಒಂದು ಸ್ವಲ್ಪ ಹಾಗಲಕಾಯಿ ಮತ್ತು ಕ್ಯಾರೆಟ್ ತೊಗೊಂಡು ಬಂದ್ರಾಯ್ತು ಅಂದ್ಬಿಟ್ಟು ತೊಗೊಂಡು ಬಂದಿದ್ದೆ. ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಹಾಗೆ ಕ್ಯಾರೆಟನ್ನು ಕೂಡ ತುಂಬಾ ಒಳ್ಳೆಯದು ಕಣ್ಣಿಗೆ ಅಂದ್ಬಿಟ್ಟು, ತುಂಬಾ ಒಳ್ಳೆಯದು ಕ್ಯಾರೆಟು. ಅದು ಕೂಡ ನಿಮ್ಗೆ ನಾನು ತೊಗೊಂಡು ಬಂದೀನಿ. ಕ್ಯಾರೆಟು ಹಾಗಲಕಾಯಿ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದು ನಿಮಗೂ ಕೂಡ ಗುರ್ತಿರ್ತದೆ. ಹಾಗಾಗಿ ನಾನೇನು ಹೇಳೋ ಅಂಥ ಅವಶ್ಯಕತೆ ಇಲ್ಲ ಅಂದ್ಕೊಂಡೀನಿ ಫ್ರೆಂಡ್ಸ. ಪ್ರತಿಯೊಬ್ರಿಗೆ ಗುರ್ತಿರುತ್ತೆ. ಹಂಗಾಗಿಬಿಟ್ಟು ನನಗೆ ಎಷ್ಟು ತಿಳಿದಂದ್ರೆ ಅದ್ರ ಅಷ್ಟು ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಅಂದ್ರೆ ಹಾಗಲಕಾಯಿ ಶುಗರ್ಗೆ ತುಂಬಾ ಒಳ್ಳೆಯದು. ಅದ್ರ ಜ್ಯೂಸ್ ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದೇ ಅಂದ್ಕೊತೀನಿ ಶುಗರ್ಗೆ.